ಇದನ್ನು ಯಾರು, ಇದಕ್ಕೇನು ಸಂಬಂಧ? ಇದನ್ನು ಖಂಡಿಸ್ತೀವಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ.
ಮಹದೇವಪುರ ಕ್ಷೇತ್ರದ ಸಾದರಮಂಗಲ ಗ್ರಾಮದ ಸರ್ವೇ ನಂಬರ್ ನಲವತ್ತೇಳು ಮತ್ತು ಐವತ್ತೊಂದು ರಲ್ಲಿ ಸುಮಾರು ಐವತ್ತೆರಡು ಗುಂಟೆ ಸರ್ಕಾರಿ ಬಿ ಖರಾಬು ಮತ್ತು ಬಂಡಿ ದಾರಿಯನ್ನು ಹಾಗೂ ರಾಜಕಾಲುವೆ ಮುಚ್ಚಿ ಅಕ್ರಮ ಕಟ್ಟಡಗಳನ್ನು ನಿರ್ಮಿಸುತ್ತಿರುತ್ತಾರೆ. ಸದರಿ ವ್ಯಕ್ತಿಗಳು ಸರ್ಕಾರಿ ಜಮೀನನ್ನು ಕಬಳಿಸಿ ಸರ್ಕಾರಕ್ಕೆ ನಷ್ಟ ಮಾಡಿರುತ್ತಾರೆ. ಆದ್ದರಿಂದ ಸದರಿ ಭೂ ಮಾಫಿಯಾದ ವ್ಯಕ್ತಿಗಳ ವಿರುದ್ಧ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಸಂಘಟನೆ ಹೋರಾಟವನ್ನು ಮಾಡಿರುತ್ತಾರೆ.
ಈ ದಿನ ಸಾದರಮಂಗಲ ಗ್ರಾಮದ ಸರ್ವೆ ನಂಬರ್ ನಲವತ್ತೇಳು ಮತ್ತು ಐವತ್ತೊಂದು ಇದ್ರ ಬಗ್ಗೆ ನಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಆ ತಹಸೀಲ್ದಾರರು ಮತ್ತು ಎ ಡಿ ಎಲ್ ಆರ್ ಮತ್ತು ಇವರು ಗಿರೀಶ್ ಅನ್ನೋ ಒಬ್ಬ ಸರ್ವೇಯರ್ ಅವರಿಗೆ ಎಲ್ಲರೂ ಈ ಪತ್ರಗಳನ್ನ ಬರೆದು ಅವ್ರು ಸರ್ವೆ ಮಾಡೋಕ್ಕೆ ಈ ನಲವತ್ತೇಳು ಮತ್ತು ಐವತ್ತೊಂದು ಸರ್ವೆ ನಂಬರ್ಗಳಲ್ಲಿ ಬಂದಿರ್ತಾರೆ. ಅಲ್ಲಿ ಇಪ್ಪತ್ತೊಂದು ಗುಂಟೆ ಬಿ ಖರಾಬ್ ಇದೆ ಮತ್ತು ಮೂವತ್ತೊಂದು ಗುಂಟೆ ಬಿ ಖರಾಬ್ ಇದೆ. ಈ ಖರಾಬ್ ಜಮೀನುಗಳನ್ನ ಪಾರ್ಕ್ ಮಾಡ್ತೀವಿ ಅಂತೇಳಿ ಅವರ ದಾಖಲೆಗಳಲ್ಲಿ ತೋರಿಸಿದ್ದಾರೆ. ಆದರೆ ಪಾರ್ಕು ಮಾಡಲಿಲ್ಲ. ಮತ್ತು ಎರಡು ಎತ್ತಿನ ಗಾಡಿ ರಸ್ತೆ ಇದ್ದಾವೆ, ಅದರ ಮೇಲೆ ಬಹುಮಹಡಿ ಕಟ್ಟಡಗಳನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ಒಬ್ಬ ಬಿ ಎನ್ ವೆಂಕಟೇಶ್ ಅನ್ನೋರು ವಾಚ್ಮೆನ್ನು ಗೇಟ್ ಬಾಗಿಲಾಕಿ ನಮ್ಮನ್ನು ಯಾರು ಒಳಗೆ ಬಿಡದೆ ಸರ್ವೆಗೆ ಅಲೋ ಮಾಡ್ತಾಯಿಲ್ಲ, ಎಲ್ಲರನ್ನೂ ರದ್ದುಪಡಿಸಿದ್ದಾರೆ. ಆದ್ದರಿಂದ ಸರ್ವೇಯರು ಕೂಡ ಸರ್ವೆ ಮಾಡದೆ ವಾಪಸ್ ಹೋಗಿರ್ತಾರೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಳ್ಬೇಕು. ಕ್ರಮ ತಗೊಳ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಸಾರ್ವಜನಿಕ ರಸ್ತೆಗೆ ಗೇಟ್ ಹಾಕಿ ವಾಚ್ಮನ್ಗಳನ್ನಿಟ್ಟು ಬಂದೋಬಸ್ತ್ ಮಾಡ್ತಾ ಇದ್ದಾರೆ. ಪಾರ್ಕ್ಗೂ ನಮ್ಮನ್ನು ಒಳಗೆ ಬಿಡ್ತಾ ಇಲ್ಲ. ಆದ್ದರಿಂದ ಇದನ್ನೆಲ್ಲ ಸೇರಿಸಿ ಒಂದು ದಿವಸ ಹೋರಾಟ ಮಾಡ್ತೀವಿ. ಸಾದರಮಂಗಲ ಗ್ರಾಮದ ನಾಗರಿಕರ ಕಡೆಯಿಂದ ಒಂದು ಧರಣಿ ಹಮ್ಮಿಕೊ ಹಮ್ಮಿಕೊಳ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಅದಕ್ಕೆ ಮುಂಚೆ ಅಧಿಕಾರಿಗಳೇನಾದ್ರು ಗಮನ ಹರಿಸಿ ಅವ್ರು ಬಿಡದೇ ಇರೋದಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತಗೊಂಡು ನಮಗೆ ಸಹಕಾರ ನೀಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ, ರಾಮಣ್ಣ ಮಾತಾಡ್ತಾನೆ, ನಮ್ಮ ಜಮೀನಿಗೆ ನಾವು ದಾರಿ ಕೇಳಿದ್ರೆ ನೀವ್ಯಾರು ಅಂತ ಕೇಳ್ತಾನೆ. ಅಲ್ಲ, ಇದು ಎಷ್ಟು ಆತಂದು ದುರಂಕಾರ ಇದೆ ಅಂದರೆ ನೀವೇ ನೋಡಬೇಕು ಸಾರ್ವಜನಿಕರು. ಯಾಕಂದರೆ ನಂದು ನಂದು ಅದಕ್ಕೆ ಸಂಬಂಧಪಟ್ಟವನು ಓನರ್ ಅಂತ ಇರ್ತಾನೆ, ಸ ಏನೋ ಒಬ್ಬ ಸತ್ಯಪಾಲು, ಆಮೇಲೆ ಡಿ ಎ ಗೋಪಾಲು ಅವ್ರ ಮಗ, ಇವ್ರು ಬಂದು ಮಾತಾಡಲಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಇವು ಈತನ ಯಾರು, ಇದಕ್ಕೇನು ಸಂಬಂಧ? ಇದನ್ನು ಖಂಡಿಸ್ತೀವಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ.